ನಮಸ್ತೆ, ನಾನು ಇರ್ಷದ್ ಮೂಡುಬಿದ್ರೆ ಅಡ್ವೊಕೇಟ್. ನಮ್ಮ ಮೂಡುಬಿದ್ರೆಯಲ್ಲಿ ಈ ಒಂದು ಮಳೆಗಾಲದಲ್ಲಿ ನಿರಂತರವಾಗಿ ವಿದ್ಯುತ್ ಸಮಸ್ಯೆ ಎದುರಾಗ್ತಾನೇ ಇದೆ. ನಮಗೂ ಮೆಸ್ಕಾಂನವರ ಏನು ಸಮಸ್ಯೆಗಳಿದೆ, ಅವರ ಅಲ್ಲಿ ಲೈನ್ಮನ್ಗಳ ಸಮಸ್ಯೆ ಇದೆ, ಅದು ನಮ್ಗೆ ಅರಿವಾಗ್ತದೆ. ಆದರೆ ನಮ್ಮ ಒಂದು ಏರಿಯಾದಲ್ಲಿ ನಿನ್ನೆ ಆ, ರಾತ್ರಿ ಸಂಜೆ ಒಂದು ಆರು ಗಂಟೆ ಆಗುವಾಗ ಕರೆಂಟ್ ಹೋಗಿದೆ. ಅನಂತರ ಇಲ್ಲಿ ಮೂಡುಬಿದಿರೆ ಮೆಸ್ಕಾಂನವ್ರಿಗೆ ಕರೆ ಮಾಡಿದರೆ ನಿರಂತರವಾಗಿ ಬ್ಯುಸಿ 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 ಅನ್ನುವಂಥ ಒಂದು ಉತ್ತರ ನಮಗೆ ಬರ್ತಾ ಇತ್ತು. ಹೀಗಾಗಿ ಇವತ್ತು ಬೆಳಿಗ್ಗೆ ನಾನು ಸುಮಾರು ಹತ್ತು ಗಂಟೆ, ಕರೆಕ್ಟ್ ಹತ್ತು ಗಂಟೆ ಆಗುವಾಗ ಮೂಡುಬಿದಿರೆಯ ಆ, ಮೆಸ್ಕಾಂಗೆ ಕರೆ ಮಾಡಿ, ಅದಕ್ಕಿಂತ ಮೊದಲು ಕರೆ ಮಾಡ್ತೇನೆ, ಆದರೂ ಬ್ಯುಸಿ ಬ್ಯುಸಿ ಬಂದ ಕಾರಣ ಹತ್ತು ಗಂಟೆ ನೇರವಾಗಿ ಮೆಸ್ಕಾಂಗೆ ಭೇಟಿಯನ್ನು ಕೊಡುವಂಥ ಸಂದರ್ಭದಲ್ಲಿ ಅಲ್ಲಿಯ ಏನು ಲ್ಯಾಂಡ್ಲೈನ್ ಫೋನ್ ಇದೆ, ಈ ಕಸ್ಟಮರ್ ಕೇರ್ ಕಸ್ಟಮರ್ ಅವ್ರಿಗೆ ಕರೆ ಮಾಡಲಿಕ್ಕೆ ಇಟ್ಟಂತ ಒಂದು ಫೋನ್, ಇದನ್ನು ತೆಗೆದು ಬ್ಯುಸಿ ಬರುವ ಹಾಗೇನೆ ರೆಡಿ ತೆಗೆದಿಟ್ಟು ಇಟ್ ಇಟ್ಟಂಥದ್ದು ನಮಗೆ ನೇರವಾಗಿ ನನ್ನ ಕಣ್ಣಿಗೆ ಕಾಣ್ತದೆ. ಈ ಒಂದು ಸಂದರ್ಭದಲ್ಲಿ ನಾನು ವಿಡಿಯೋ ಕೊಟ್ ವಿಡಿಯೋವನ್ನು ಕೂಡ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಆ, ಬಿಟ್ಟಿದ್ದೇನೆ. ಹಾಗೆ ಆ, ನಾನು ಈ ಒಂದು ವಿದ್ಯುತ್ ಸಮಸ್ಯೆಯ ಬಗ್ಗೆ ನೇರವಾಗಿ ಕಸ್ಟಮರ್ ಕೇರ್ಗೆ ಕರೆ ಮಾಡಿ ಆ, ಆ, ದೂರನ್ನು ಕೂಡ ಕೊಟ್ಟಿದ್ದು. ಈ ಒಂದು ಏನು ವಿಡಿಯೋ ಎಲ್ಲ ಮಾಡಿದ ನಂತರ ನನಗೆ ಅಲ್ಲಿಂದ ಒಂದು ಮೆಸೇಜ್ ಬರ್ತದೆ, ನಿಮ್ಮ ಏನು ಕಂಪ್ಲೇಂಟ್ ಇದೆ ಅದು ಆಲ್ರೆಡಿ ಸಾಲ್ವ್ ಆಗಿದೆ ಅಂತೇಳಿ. ಹಾಗಾಗಿ ಮತ್ತೆ ನಾನು ಕಸ್ಟಮರ್ ಕೇರ್ಗೆ ನೇರವಾಗಿ ಕರೆ ಮಾಡಿ ಅವರಲ್ಲಿ ಈ ಬಗ್ಗೆ ವಿಚಾರಿಸಿದಾಗ ಮೂಡುಬಿದಿರೆಯ ಮೆಸ್ಕಾಂನವರು ಆ, ನಿಮ್ಮ ಏನು ಕಂಪ್ಲೇಂಟ್ ಇದೆ ಅದನ್ನು ಸಾಲ್ವ್ ಮಾಡಿದ್ದೇವೆ ಅಂತ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆ ಮೇರೆಗೆ ನಾವು ಅದು ಮೆಸೇಜ್ ನಿಮ್ಗೆ ಕಳಿಸಿದ್ದೇವೆ ಅಂತ ಏನು ಮಾಹಿತಿಯನ್ನು ನಮಗೆ ಕೊಡ್ತಾರೆ. ಆದರೆ ನಮ್ಮ ಏರಿಯಾದಲ್ಲಿ ಈ ಈಗ ಕೂಡ ಇನ್ನೂ ಕೂಡ ಕರೆಂಟ್ ಬಂದಿಲ್ಲ. ಅಲ್ಲಿ ಏನು ವಿದ್ಯುತ್ ತಂತಿ ಬಿದ್ದಿದೆ ಕಟ್ಟಾಗಿ, ಅದನ್ನು ಈ ಈವರೆಗೂ ಕೂಡ ಈ ಕ್ಷಣದವರೆಗೂ ಕೂಡ ಯಾರು ಕೂಡ ಹೋಗಿ ರಿಪೇರಿ ಮಾಡುವಂತ ಕೆಲಸ ಇನ್ನೂ ಕೂಡ ಆಗಿಲ್ಲ. ಆನಂತರ ಕೂಡ ಮತ್ತೆ ಕಸ್ಟಮರ್ಗೆ ಕರೆ ಮಾಡಿ ಹೇಳಿದ್ದೇನೆ, ಆದರೂ ಯಾವುದೇ ರೆಸ್ಪಾನ್ಸ್ ಈವರೆಗೂ ಕೊಟ್ಟಿಲ್ಲ. ಇದು ನಂದು ಒಬ್ಬ ಒಬ್ಬ ಒಬ್ಬನ ಮನೆಯದ್ದು ಒಂದು ಸಮಸ್ಯೆ ಅಲ್ಲ, ಇದು ಒಂದು ಈ ರೀ ಏರಿಯಾದ್ದು ಒಂದು ತಾಲೂಕಿನ ಸಮಸ್ಯೆ. ಮೂಡುಬಿದಿರೆ ಮೆಸ್ಕಾಂಗೆ ಯಾವಾಗ ಕರೆ ಮಾಡಿದ್ರು ಬ್ಯುಸಿಯೇ ಬರುವಂಥದ್ದು. ಯಾರೇ ಕರೆ ಮಾಡಿದ್ರು ಈಗ ಇವತ್ತು ಈ ಒಂದು ವಿಡಿಯೋ ಮಾಡಿದ ನಂತರ ಫೋನ್ ಫೋನ್ ರಿಂಗ್ ಆಗ್ತಾ ಇದೆ, ಕಾಲ್ ರಿಸೀವ್ ಮಾಡ್ತಾ ಇಲ್ಲ. ಹೀಗಾಗಿ ಇದರ ಬಗ್ಗೆ ಏನು ಸರ್ಕಾರ ಆಗಲಿ ಅಥವಾ ಆ, ವಿದ್ಯುತ್ ನಮ್ಮ ಮಂತ್ರಿಗಳಾಗಿರಲಿ ಕೆ ಜೆ ಜಾರ್ಜ್ ಅವರು ಇದರ ಬಗ್ಗೆ ಸೂಕ್ತವಾದಂತಹ ಒಂದು ಆ, ಕ್ರಮವನ್ನು ಇವನು ನಮ್ಮ ಮೂಡಬಿದ್ರೆ ಮೆಸ್ಕಾಂ ಅಧಿಕಾರಿಗಳ ವಿರುದ್ಧ ತೆಗೆದುಕೊಳ್ಬೇಕು ಅನ್ನುವಂಥದ್ದು ನನ್ನ ಒಂದು ಮನವಿಯಾಗಿದೆ. ನಾನು ಈ ಒಂದು ವಿಡಿಯೋ ಸಹಿತ ಮಂತ್ರಿಗಳಿಗೆ ಕೂಡ ದೂರನ್ನು ಕೊಡುವಂತ ಬಗ್ಗೆ ಆ, ಈಗಾಗಲೇ ತೀರ್ಮಾನವನ್ನು ಮಾಡಿದ್ದೇನೆ. ಆ, ಒಂದು ಮೇಲ್ ಆಗಿ ಈಗಾಗಲೇ ಮೇಲ್ ರೆಡಿ ಮಾಡಿಟ್ಟಿದ್ದೇನೆ. ಮೇಲ್ ಕಳಿಸುವುದು, ವಿಡಿಯೋ ವಿಡಿಯೋವನ್ನೆಲ್ಲ ನಾನು ಮಂತ್ರಿಗಳಿಗೆ ನೇರವಾಗಿ ಅವರಿಗೆ ಮೇಲ್ ಮುಖಾಂತರ ಅಥವಾ ಮತ್ತು ಅಂಚೆ ಮೂಲಕ ಕೂಡ ನಾನು ದೂರನ್ನು ಕೊಡ್ಲಿಕ್ಕಿದ್ದೇನೆ.